ಮುಂದೆ ನಡೆದಿರುವಂಥ ಅಧ್ಯಕ್ಷತೆಯಲ್ಲಿ ಸಭೆಯಲ್ಲಿ ಹೇಳಿರುವಂಥದ್ದು ಈಗವರೆಗೂ ಮಾಡಿಲ್ಲ ಅಂದರೆ ಏನದರ ಅರ್ಥ? ಇದಕ್ಕೆ ಅಯೋಗ್ಯರು ಅಥವಾ ಇಲ್ಲವೋ ಅನ್ನೋದು ನಾವು ಹೇಳೋದು ಬೇಡ. ಇವೆಲ್ಲ ನಮ್ಮ DC ಸಾಹೇಬ್ರೇ ಹೇಳಿ, ಅವ್ರಿಗೇನೇನು ಸರ್ಟಿಫಿಕೇಟ್ ಕೊಡಬೇಕು, ಮೆಡಲ್ ಕೊಡಬೇಕು, ಯೋಗ್ಯರು ಅಯೋಗ್ಯರು ಅನ್ನೋದು ಎಲ್ಲ ಅವರೇ ಹೇಳಿ. ಏನು ಅಂದ್ಕೊಂಡಿದ್ದಾರೆ ಇವರು ಅಂತ ನನಗಂತೂ. ನಮಸ್ಕಾರಗಳು. ತಮಗೆಲ್ಲ ತಿಳಿದಿರೋ ಪ್ರಕಾರ ಸುಮಾರು 6 ತಿಂಗಳ ಹಿಂದೆ ನಮ್ಮ ನಗರಸಭೆಯಲ್ಲಿ ಜಿಲ್ಲಾಧಿಕಾರಿ ಅವರ ಅಧ್ಯಕ್ಷತೆಯಲ್ಲಿ ಸಭೆ ಕರೆದಿದ್ರು. ಆ ಸಭೆಯಲ್ಲಿ ನಾನು ನಮ್ಮ ನಗರಸಭೆಯಲ್ಲಿ ಇರುವಂಥ ವೆಹಿಕಲ್ಸ್ ಬಗ್ಗೆ ಮಾತಾಡಿದೆ. ಇಂಥ ಇಂಥ ವೆಹಿಕಲ್ಸು, ಈ ನಂಬರ್ ವೆಹಿಕಲ್ಸು, ಈ ನಂಬರ್ ವೆಹಿಕಲ್ಸ್ಗೆ FCಗಳಿಲ್ಲ, ಇನ್ಶೂರೆನ್ಸ್ಗಳಿಲ್ಲ ಅಂತ ಪ್ರಸ್ತಾಪ ಮಾಡಿದೆ. ಪ್ರಸ್ತಾಪ ಮಾಡಿ ಆ ವಿಚಾರವನ್ನು ನಮ್ಮ ಜಿಲ್ಲಾಧಿಕಾರಿ ಗಮನಕ್ಕೂ ತಂದೆ. ಅಲ್ಲಿ ಕೂತಿದ್ದಂಥ ಎಲ್ಲ ನಗರಸಭೆ ಸದಸ್ಯರ ಗಮನಕ್ಕೂ ತಂದೆ. ಆಗ ನಮ್ಮ ಜಿಲ್ಲಾಧಿಕಾರಿ, ಇದು ಇಮಿಡಿಯೇಟ್ ನಾನು ಮಾಡಿಸ್ತೀನಿ, ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಮಾರನೇ ದಿವಸನೇ ಇದು ಸರಿ ಹೋಗ್ತದೆ ಅಂತ ನಮಗೆ ಹೇಳಿದ್ರು. ಆದರೆ ಸುಮಾರು 6 ತಿಂಗಳಾಗಿದೆ. 6 ತಿಂಗಳಾದ್ರೂ ಈಗಿನವರೆಗೂ ನಮ್ಮ ಕಮಿಷನರ್, ಚಿಂತಾಮಣಿ ಮುನ್ಸಿಪಲ್ ಕಮಿಷನರ್ ಅವರು ಸದಸ್ಯರುಗಳಿಗೆ ಏನು ಅಂದ್ಕೊಂಡಿದಾರೋ ಗೊತ್ತಿಲ್ಲ. ಅವರು ಯಾರು ಲೆಕ್ಕಕ್ಕಿಲ್ಲ ಥರ ಅವರು ಮಾಡ್ತಾ ಇದ್ದಾರೆ. ಅವರ ನಡೆ ಮತ್ತು ಅವ್ರು ಮಾತಾಡುವಂಥ ಶೈಲಿ ನಿಮ್ಗೆ ಹೇಳಬೇಕಾದ್ರೆ, ಮುನ್ಸಿಪಲ್ ಕಮಿಷನರ್ ಆಗಿ ಇವರು ಭ್ರಮೆಯಲ್ಲಿದ್ದಾರೆ. ಇವರು ಎಲ್ಲೋ ನಾನು ಪೊಲೀಸ್ ಕಮಿಷನರ್ ಅಂದ್ಕೊಂಡಿದ್ದಾರೆ. ಮತ್ತೊಮ್ಮೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಚಿಂತಾಮಣಿ ಮುನ್ಸಿಪಲ್ ಕಮಿಷನರ್ ಆದ ಚಲಪತಿ ಅವರೇ, ತಾವು ಚಿಂತಾಮಣಿ ಮುನ್ಸಿಪಲ್ ಕಮಿಷನರು ಅದು ಬಿಟ್ಟು ಪೊಲೀಸ್ ಕಮಿಷನರ್ ಅಲ್ಲ ಅಂತ ನಾನು ಹೇಳಕ್ ಬಯಸ್ತೀನಿ. ನಿಮ್ಮ ಧೋರಣೆ ಸರ್ವಾಧಿಕಾರಿ ಧೋರಣೆ ಆಗಿದೆ. ನನ್ಗೆ ಯಾರು ಮಾತಾಡೋದಿಲ್ಲ, ನಾನು ಯಾರಿಗೂ ನನಗೆ ಯಾರು ಪ್ರಶ್ನೆ ಮಾಡೋರಿಲ್ಲ, ನಾನೇನು ಮಾಡಿದ್ರು ನಡೆಯತ್ತೆ. ಆದರೆ ಇದೆಲ್ಲ ನಿಮ್ಮ ಹಗಲು ಕನಸು ಹೊತ್ತು ಬೇರೆ ಏನಿಲ್ಲ. ಆ ಭ್ರಮೆಯಲ್ಲಿ ಇರಬೇಡ್ರಿ. ನಿಮ್ಗೆ ಪ್ರಶ್ನೆ ಮಾಡುವಂತ ಸುಮಾರು ಜನ ಇದ್ದಾರೆ. ನಿನ್ನೆ ನನಗೆ ಇನ್ನೊಂದು ಮಾತು ಕೇಳಿಬಂದೆ. ಅಲ್ಲಿ ಈ ಮುನ್ನೆಂಟಿ ಡಾಕ್ಟರ್ ಅವ್ರ ಹತ್ರ ಹೋಗಿ ಮೊನ್ನೆ ಏಕವಚನದಲ್ಲಿ ಅವ್ರು ಮಾತಾಡಿ ಅವ್ರ ಫ್ಯಾಮಿಲಿ ಮುಂದೆ ತೇಜೋವಧೆ ಮಾಡಿದ್ದಾರೆ ಅಂತ. ಮಾನ್ಯ ಕಮಿಷನರ್ ಸಾಹೇಬ್ರೆ, ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಅವ್ರದಲ್ಲಿ ಏನಾನ ತಪ್ಪಿದ್ದಿದ್ರೆ ತಾವು ಒಂದು ನೋಟಿಸ್ ಕೊಡಬೇಕಾಗಿತ್ತು, ಇಲ್ದಿದ್ದರೆ ಹೈಯರ್ ಅಧಿಕಾರಿಗಳಿಗೆ ನೀವು ಕಂಪ್ಲೇಂಟ್ ಮಾಡಬೇಕಾಗಿತ್ತು. ತಾವು ಮಾತಾಡುವಂಥ ಮಾತುಗಳು, ನಿಮ್ಮ ಬಾಯಲ್ಲಿ ಬರುವಂಥ ಮಾತುಗಳು ತಾವು ಸ್ವಲ್ಪ ನೋಡಿ ಇತಿಮಿತಿಯಲ್ಲಿ ನಡಿಬೇಕಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ನೋಡಿ, ಎಷ್ಟು ಬೇಜವಾಬ್ದಾರಿ ಇದೆ ನಮ್ಮ ಕಮಿಷನರ್ಗೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. DC ಅವ್ರ ಗಮನಕ್ಕೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಅವರು ನೇತೃತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ನಡೆಯುವಂಥ ಸಭೆಯಲ್ಲಿ ನಾನು ಪ್ರಸ್ತಾಪನೆ ಮಾಡಿರುವಂತಹದ್ದು. ಆ ಪ್ರಸ್ತಾಪನೆ ಮಾಡಿರುವಂಥ ಇವರು ನಮ್ಗೆ ಆಶ್ವಾಸನೆ ಕೊಟ್ಟರು, ನಾಳೆನೇ ನಾನು ರೆಡಿ ಮಾಡ್ತೀನಿ ಅಂತ. ತಾವೆಲ್ಲ ನಿಮ್ಮ ಮಾಧ್ಯಮ ಮಿತ್ರಗಳಲ್ಲಿ ನೋಡ್ಬೋದು, ಅದರಲ್ಲಿ ಏನು ವಿಡಿಯೋಸ್ ಇದೆ ಅದರಲ್ಲಿ ನೋಡಿ. ಈಗಲೂ ಹೇಳ್ತೀನಿ, KA 67 1129, owner ಬಂದು ಕಮಿಷನರ್, ಇನ್ಶೂರೆನ್ಸ್ 16 ನವೆಂಬರ್ 2021ರಿಂದ 15 ನವೆಂಬರ್ 2022. ಎಲ್ಲಿ ಇನ್ಶೂರೆನ್ಸ್ ಇಲ್ಲ. FC 29 December 2021ರಿಂದ 28 ಡಿಸೆಂಬರ್ 2002 ಇಲ್ಲ, FC ಇಲ್ಲ, ಇನ್ಶೂರೆನ್ಸ್ ಇಲ್ಲ. ನಾಳೆ ನಮ್ಮ ಪೌರ ಕಾರ್ಮಿಕರು ಯಾರು ಗಾಡಿಗಳು ಓಡಿಸ್ತಾ ಇದ್ದಾರೆ, ಅವರು ಏನಾನ ಅನಾಹುತ ಆದರೆ ಅಥವಾ ಏನಾನ ಅಪಘಾತ ಆದರೆ ಅವ್ರು ಯಾರು ಜವಾಬ್ದಾರಿ ಆಗ್ತಾರೆ? DC ಅವ್ರು ಆಗ್ತಾರಾ? ಕಮಿಷನರ್ ಅವ್ರು ಆಗ್ತಾರಾ? ಹೇಳಿ ನೀವೇ. ಏನು ನಿಮ್ಗೆ ಲೆಕ್ಕನೇ ಇಲ್ವಾ? ನಾನೇನು ಮಾಡಿದ ಅದೇನ ಅಂದ್ಕೊಂಡಿದ್ದೀರಾ ನೀವು? ಏನನ್ನ ಈ ಸರ್ವಾಧಿಕಾರಿ ಧೋರಣೆ ನಡೆಯೋದಿಲ್ಲ. ನೀವು ಹಾಗೇನಾನ ಹೇಳ್ಕೊಂಡಿದ್ರೆ ನಿಮ್ಮ ಭ್ರಮೆ, ಅದು ಬಿಟ್ಟರೆ ಬೇರೆ ಏನಿಲ್ಲ.
ನಿಮ್ಗೆ ಇಷ್ಟು ಬೇಜವಾಬ್ದಾರಿ ಆಗಿದ್ದೀರಾ ನೀವು? ಜವಾಬ್ದಾರಿ ಇಲ್ವಾ ನಿಮ್ಗೆ? ಇಷ್ಟು ವರ್ಷಗಳಿಂದ ಸುಮಾರು, ಅದು ಬಿಡ್ಬಿಡಿ, ವರ್ಷಗಳು ಬೇಡ, 6 ತಿಂಗಳ ಹಿಂದೆ DC ಮುಂದೆ ನಡೆದಿರುವಂತ ಅಧ್ಯಕ್ಷತೆಯಲ್ಲಿ ಸಭೆಯಲ್ಲಿ ಹೇಳಿರುವಂತಹದ್ದು ಈಗವರೆಗೂ ಮಾಡಿಲ್ಲ ಅಂದ್ರೆ ಏನದರ ಅರ್ಥ? ಇದಕ್ಕೆ ಅಯೋಗ್ಯರು ಅಥವಾ ಇಲ್ಲವೋ ಅನ್ನೋದು ನಾವು ಹೇಳೋದು ಬೇಡ. ಇವೆಲ್ಲ ನಮ್ಮ DC ಸಾಹೇಬ್ರೇ ಹೇಳಿ, ಅವ್ರಿಗೇನೇನು ಸರ್ಟಿಫಿಕೇಟ್ ಕೊಡಬೇಕು, ಮೆಡಲ್ ಕೊಡಬೇಕು, ಯೋಗ್ಯರು ಅಯೋಗ್ಯರು ಅನ್ನೋದು ಎಲ್ಲ ಅವರೇ ಹೇಳಿ. ಏನ್ ಅಂದ್ಕೊಂಡಿದ್ದಾರೆ ಇರು ಅಂತ ನನ್ಗಂತೂ ಅರ್ಥ ಆಗ್ತಾ ಇಲ್ಲ. ಸಾರ್ವಜನಿಕ ಜೀವನದಲ್ಲಿ ಇರುವಂತ ನಾವೆಲ್ಲ ಇರುವ ಪಬ್ಲಿಕ್ ಸರ್ವೆಂಟ್ ಆಗಿರುವಂತವರು ಇವ್ರು ಮಾತಾಡುವಂತ ಪಬ್ಲಿಕ್ ಅಲ್ಲಿ ಹೇಗಿರ್ಬೇಕು? ಮತ್ತೆ ಇಲ್ಲಿ ಆಫೀಸಲ್ಲಿ ಕೂತ್ಕೊಂಡು ರಾಜಕೀಯ ಮಾಡ್ತಾರೆ ಇವರು. ಅಲ್ಲಿ ಕೂತ್ಕೊಂಡು ಇಂಥವನು ಕ್ಯಾಂಡಿಡೇಟು, ಇಂಥವನು ಏನಾಗಬೇಕು, ಆಸ್ಪಿರೆಂಟ್ ಆಗಬೇಕು, ಕ್ಯಾಸ್ಟ್ ಇನ್ಕಮ್ ಪ್ರೂಫ್ ರೆಡಿ ಮಾಡ್ಕೊಳ್ಳಿ. ನಿಮ್ಮ ರಾಜಕೀಯದಲ್ಲಿ ಬರಬೇಕಾದ್ರೆ ನೀವು ಅಷ್ಟು ಇಚ್ಛಾಶಕ್ತಿ ಇದ್ರೆ ನಿಮ್ಗೆ ರಾಜೀನಾಮೆ ಕೊಡಿ, ಬನ್ನಿ ರಾಜಕೀಯದಲ್ಲಿ ಸ್ವಾಗತ ಮಾಡ್ತೀವಿ ನಾವು, ಅದರಲ್ಲಿ ಸ್ಪರ್ಧೆ ಮಾಡಿ. ಇಲ್ವಾ ಮುನ್ಸಿಪಲ್ ಎಲೆಕ್ಷನ್ ಬೇಕಾ ನಿಮ್ಗೆ? 1.5 ವರ್ಷ ಆದ್ಮೇಲೆ ಬರ್ತದೆ, ಅದರಲ್ಲಿ ಸ್ಪರ್ಧೆ ಮಾಡಿ ನೀವು. ಬೇಡ ಅಂದಿದ್ದು ಯಾರು ನಿಮ್ಗೆ? ಎಲ್ಲಾ ರೀತಿಯಲ್ಲಿ ನೀವು ನಿಮ್ಗೆ ಇಷ್ಟ ಬಂದಂಗೆ ಮನ್ಸು ಬಂದಂಗೆ ಮಾಡ್ತಾ ಇದ್ರೆ ನಾವು ನೋಡ್ಕೊಂಡಿರಕ್ಕೆ ನಾವೇನ್ ಮೂರ್ಖರು ಅನ್ಕೊಂಡಿದ್ದೀರಾ ನೀವು? ಎಲ್ಲದಕ್ಕೊಂದು ಸಮಯ ಇರ್ತದೆ. ನೀವೇನು ಈ ಮುನ್ಸಿಪಲ್ ಗೇಟ್ಗೆ ಬೀಗ ಹಾಕಿದ್ದೀರಾ, ಸುಮಾರು 1 ವರ್ಷದಿಂದ ಬೀಗ ಹಾಕಿದ್ದೀರಾ, ಇದು ನಮ್ಮ ಮನೆ ಅಂದ್ಕೊಂಡಿದ್ದೀರಾ ನೀವು? ಪಬ್ಲಿಕ್ ಪ್ರಾಪರ್ಟಿ ಅಲ್ವಾ ಅದು? ಗೌರ್ಮೆಂಟ್ ಪ್ರಾಪರ್ಟಿ ಅಲ್ವಾ ಅದು? ಗೋಡೆ ಕಟ್ಬಿಡಿ, ಅದು ತೆಗ್ಬಿಟ್ಟು ಗೇಟು ಗೋಡೆ ಕಟ್ಬಿಡಿ. ನೀವು ಮಾಡ್ತಾ ಇರೋದು ಅಲ್ಲಿ ಪಾರ್ಕಿಂಗ್ ಮಾಡ್ಬೇಕಾದ್ರೆ ವೆಹಿಕಲ್ಸ್ ಯಾರು ಪಾರ್ಕಿಂಗ್ ಮಾಡಬಾರ್ದು ಅಂತ ಹಾಕಿದ್ದಾರೆ. ನಿಮ್ಮ ವೆಹಿಕಲ್ ಪಾರ್ಕಿಂಗ್ ಮಾಡ್ಕೋಬೋದಾ ಅಲ್ಲಿ? ಏನ್ ನಡೀತಾ ಇದೆ? RTO ಅವ್ರು ಏನ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ನಮ್ಮ DSP ಸಾಹೇಬ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಅವ್ರಿಗೂ ಒಂದು ಕಾಪಿ ಕಳ್ಸ್ಕೊಡ್ತೀನಿ ನಿಮ್ಮ ಮುಖಾಂತರನೇ. ನೋಡಿ, ಇಂಥ ಗಾಡಿಗಳೆಲ್ಲ ಸುಮಾರು 10-11 ಗಾಡಿಗಳಿದೆ, ಇನ್ನೂ ಇದೆ. FCಗಳೆಲ್ಲ, ಇನ್ಶೂರೆನ್ಸ್ಗಳಿಲ್ಲ, ಏನೂ ಇಲ್ಲ. ಇಂಥವು ಎಲ್ಲ ಏನು ಇಲ್ಲದೆ ಗಾಡಿಗಳು ಓಡಿಸ್ತಾ ಇದ್ದಾರೆ ಅಂದ್ರೆ ಸಾಮಾನ್ಯ ಜನರಿಗೆ, ಆಟೋ ಅವ್ರಿಗೆ, ಇನ್ನೊಬ್ರಿಗೆ, ಟೂ ವೀಲರ್ಸ್ಗೆ ಎಲ್ಲ ಹಿಡಿದು ಫೈನ್ಗಳು ಹಾಕ್ತಾವ್ರೆ. ಇವ್ರಿಗೂ ಹಿಡಿದು ಫೈನ್ ಹಾಕ್ಲಿ, ಸೀಸ್ ಮಾಡಿ ವೆಹಿಕಲ್ಲು. 2 ವರ್ಷ 3 ವರ್ಷದಿಂದ ಎಲ್ಲರಿಗೂ ಒಂದೇ ನ್ಯಾಯ ತಾನೇ? ಯಾಕೆ ಆಗ್ತಾ ಇಲ್ಲ? ನಿನ್ನೆ ನೋಡಿದ್ರೆ ಲೋಕಾಯುಕ್ತ ಮೀಟಿಂಗ್ ಆಗತ್ತೆ ಅಂತ, ಆ ಲೋಕಾಯುಕ್ತ ಮೀಟಿಂಗ್ ಅಲ್ಲಿ ಅವ್ರು ಹೋಗ್ಬಿಟ್ಟು ಅವ್ರ ಪಕ್ಕದಲ್ಲಿ ಕೂತ್ಕೊಂತಾರಂತೆ. ಎಲ್ಲಾ ಅಧಿಕಾರಿಗಳು ತಾಲೂಕಲ್ಲಿರೋರ ಮುಂದೆ ಕೂತ್ಕೊಂತಾರೆ. ಇವ್ರ ಮೇಲೆನೆ ದೂರ್ ಕೊಡ್ಬೇಕಾದ್ರೆ ಯಾರನ್ನ ಬಂದು ಇವ್ರ ಮೇಲೆ ದೂರ್ ಕೊಡಕ್ ಸಾಧ್ಯನಾ? ಪಬ್ಲಿಕ್ಕು ಧೈರ್ಯ ಮಾಡ್ತಾರಾ? ಎಲ್ಲಿದೆ ಪ್ರೋಟೋಕಾಲು? ಅವ್ರು ಯಾರೋ ಕೂರ್ಸ್ಕೊಂಡಿದ್ದಾರೆ ಮಹಾನುಭಾವರು. ಅದ್ರ ಬಗ್ಗೆ ನಾವು ಚಕಾರ ಎತ್ತೀವಿ. ಮುಂದಿನ ದಿನಗಳು ಇನ್ನೂ ಬಹಳಷ್ಟು ಇದೆ. ದಿನಗಳಲ್ಲಿ ಬರುವಾಗ ನಾನು ಮಾತಾಡ್ತೇನೆ. ದಯವಿಟ್ಟು DC ಸಾಹೇಬರು, ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತೇನೆ, DC ಸಾಹೇಬರು ಇಮ್ಮಿಡಿಯೇಟ್ ಈ ವೆಹಿಕಲ್ಸ್ ಅನ್ನು ನಿಲ್ಲಿಸಿ, FCಗಳು ಮಾಡಿಸಿ, ಇನ್ಶೂರೆನ್ಸ್ ಕಟ್ಟಿಸಿ.
ಮುಂದುವರಿಸಬೇಕು. ವೆಹಿಕಲ್ಸ್ ಏನಾನ ಅನಾಹುತ ಆದರೆ ಅಥವಾ ಅಪಘಾತ ಆದರೆ ನೇರ ಕಾರಣ DC ಅವರು, ಕಮಿಷನರ್ ಅವರು ಇದಕ್ಕೆ. ಯಾಕಂದ್ರೆ ಏನು ರೆಕಾರ್ಡ್ಸ್ ಇಲ್ಲದೆ ಓಡಿಸ್ತಾ ಇರುವಂಥದ್ದು. ಮತ್ತೆ ಅವರು ಒಬ್ಬ ಡಾಕ್ಟ್ರು, ಡಾಕ್ಟರ್ ಆಗಿ ಅವ್ರು ಸರ್ವಿಸ್ ಮಾಡ್ತಾ ಇದ್ದಾರೆ. ಡಾಕ್ಟರ್ ಹೋಗ್ಬಿಟ್ಟು ಆ ಪಕ್ಷ ಈ ಪಕ್ಷ ಅಂತ ಹೇಳ್ತಿರಲ್ಲ, ಬಂದು ಆಫೀಸಲ್ಲಿ ಬೈದ್ಬಿಟ್ಟು ಅವ್ರಿಗೆ ಆಫೀಸಲ್ಲಿ ಬಂದು ಇಲ್ಲಿ ತಮಾಷೆ ಮಾಡ್ಕೊಂಡು ಕೂತಿರ್ತೀರಂತಲ್ಲ. ನಾಳೆ ಅಕಸ್ಮಾತ್ ಯಾರನ್ನ ಸದಸ್ಯರು JDS ಅವ್ರು ಇಲ್ಲಿ, ಇನ್ನೊಬ್ರು ಇಲ್ಲಿ, ಅವ್ರಿಗೂ ಹಾಗೆ ಮಾಡಿ ನೀವು ತಮಾಷೆ ಮಾಡ್ತೀರಾ? ಬೇಡ. ನೀವು ನಮ್ಮ ತಾಲೂಕವರು ಒಳ್ಳೆ ಕೆಲಸ ಮಾಡಿ, ನಮ್ಮೆಲ್ಲರದು ಸಪೋರ್ಟ್ ಇರುತ್ತೆ ನಿಮಗೆ. ಆದರೆ ಇಂಥ ಕೆಲಸಗಳು ಮಾಡಿದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಬಿರುದು ಆವಾಗಲೇ ಹೇಳ್ದಲ್ಲ, ಯೋಗ್ರು ಅಯೋಗ್ರು ಅನ್ನೋ ಬಿರುದು ಅವರೇ DC ಅವರೇ ಕೊಡ್ಬೇಕು ಇವ್ರಿಗೆ. ನಾವು ಯಾರು ಹೇಳೋದು ಬೇಡ ಅದ್ರ ಬಗ್ಗೆ, ಹೇಳಿದ್ರೆ ಬೇರೆ ರೀತಿಯಲ್ಲಿ ಹೋಗತ್ತೆ ಅದು. ಅವರೇ ಕೊಡಲಿ, ಇವ್ರಿಗೇನು ಮೆಡಲ್ ಕೊಡಬೇಕು, ಏನು ಸರ್ಟಿಫಿಕೇಟ್ ಕೊಡಬೇಕು. 6 ತಿಂಗಳ ಹಿಂದೆ ಕ್ರಮ ಜರುಗಿಸದೆ ಇರುವಂತಹದ್ದು ನೆಗ್ಲಿಜೆನ್ಸಿ, ನೆಗ್ಲೆಕ್ಟು. ಏನು ಮಿನಿಸ್ಟ್ರಿ ಹೇಳಿದ್ರೆ ಲೆಕ್ಕ ಇಲ್ಲ ಅಂತ ಹೇಳಿದ್ರೆ ಏನು ಮಾಡೋದು ಹೇಳಿ? ವೆಹಿಕಲ್ಸ್ ಬಗ್ಗೆ ಮಿನಿಸ್ಟ್ರಿ ಹೇಳಿದ್ರೆ ಲೆಕ್ಕ ಇಲ್ಲ ಅಂತ ಹೇಳಿದ್ರೆ ಇನ್ನು ನಾವೇನು ಹೇಳೋದು ಹೇಳಿ? ಸರ್ವಾಧಿಕಾರಿ ಧೋರಣೆ ತಾನೇ ಇದು. ನೀವು ಆ ಭ್ರಮೆಯಲ್ಲಿ ಇರಬೇಡ್ರಿ. ಪ್ರತಿಯೊಬ್ಬರು ನಿಮ್ಗೆ ಪ್ರಶ್ನೆ ಮಾಡ್ತಾರೆ, ಸಮಯ ಕಾಯ್ತಾ ಇದ್ದಾರೆ. ದಯವಿಟ್ಟು ಒಳ್ಳೆ ಕೆಲಸಗಳು ಮಾಡಿ, ನಮ್ದೆಲ್ಲ ನಿಮ್ಮ ಜೊತೆಯಲ್ಲಿ ಇರ್ತೀವಿ. ಚಿಂತಾಮಣಿ ಮಾದರಿ ಚಿಂತಾಮಣಿ ಮಾಡೋಕ್ಕೆ ನಮ್ದೆಲ್ಲ ಸಹಮತ ಇರುತ್ತೆ. ಎರಡು ಮಾತನ್ನು ಮಾತಾಡಿ ಮುಗಿಸ್ತೀನಿ. ಜೈ ಹಿಂದ್. ಅಲ್ಲ ಸ್ವಾಮಿ, ಕಾನೂನು ಹೋರಾಟಗಳು ಮಾಡೋ ದೊಡ್ಡವ್ರು ನಾವಲ್ಲ. ಕಾನೂನ ಇಡೀ ಡಿಸ್ಟಿಕ್ ಕಾನೂನು ಸಭೆಯಲ್ಲಿ ಕೂತಿ ಅವರ ಅಧ್ಯಕ್ಷತೆಯಲ್ಲಿ ನಡೆದಿರುವಂಥ ಸಭೆ, DC ಅಧ್ಯಕ್ಷತೆಯಲ್ಲಿ ನಡೆದಿರುವ ಸಭೆ, ಆ ಸಭೆಯಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟು ಈಗಲೂವರೆಗೂ ಏನಾಗಿಲ್ಲ ಅಂದ್ರೆ ಇನ್ಯಾವ ರೀತಿ ಹೋರಾಟ ಮಾಡ್ತೀರಾ? ನೀವು ಇದ್ರಲ್ಲ, ನಿಮಗೂ ಜವಾಬ್ದಾರಿ ಇದೆ ಅಲ್ಲ, ನೀವು ಕೇಳ್ಬೋದಲ್ಲ. ಈಗ ಕೇಳಿ, DSP ಸಾಹೇಬ್ರಿಗೂ ಕೇಳಿ, DC ಅವ್ರಿಗೂ ಕೇಳಿ, RTO ಅವ್ರು ಕೇಳಿ, ಪ್ರತಿಯೊಬ್ಬರು ಕೇಳಿ. ಈ ರೀತಿ ಆಗಿದೆ, ಎಲ್ಲ ಡಾಕ್ಯುಮೆಂಟ್ಸ್ ಕೊಡ್ತೀನಿ, ಯಾವ್ದಾವ್ದು ಇನ್ನೂ ವೆಹಿಕಲ್ಸ್ ಇದೆ. ಬೇಜವಾಬ್ದಾರಿ ಅಲ್ವೇ? ಏನನ್ನ ಅನಾಹುತ ಆದರೆ ನೋಡಿ, ಅವ್ರು ಬಹಳ ಬಡವರು, ಅವರೆಲ್ಲ ಅವ್ರ ಗಾಡಿಗಳು ಓಡಿಸ್ತಾ ಇದ್ದಾರೆ, ಅವ್ರ ಸೇಫ್ಟಿ ನೋಡೋದು ನಮ್ಮ ಕರ್ತವ್ಯ ಅಲ್ವೇ? ಪೌರ ಕಾರ್ಮಿಕರು ಹಗಲು ರಾತ್ರಿ ನಮಗೋಸ್ಕರ ದುಡಿತಾ ಅಂತವ್ರು. ಯಾರು ಮಾತಾಡ್ತಾ ಇದ್ರೆ ನಾಳೆ ಏನನ್ನ ಹಾಕ್ಬಿಟ್ರೆ, ನಾಳೆ ಕ್ಲೇಮ್ ಮಾಡಿದ್ರೆ 100 ಕೋಟಿ ಇದ್ರೆ ಮುನ್ಸಿಪಾಲಿಟಿ ಸಾಕಾಗಲ್ಲ. ಎಲ್ಲಿಂದ ತರ್ತೀರಾ? ನೆಗ್ಲಿಜೆನ್ಸಿ ಅಲ್ವೇ ಇದೆಲ್ಲ? 6 ತಿಂಗಳಾಗಿರುವಂಥ ಸಭೆ, ಹಿಂದೆ ಆಗಿರುವಂಥ ಸಭೆಯಲ್ಲಿ DC ಮುಂದೆ ಆಗಿರುವಂಥದ್ದು, DC ಮಾತು ಕೊಟ್ಟಿರುವಂಥದ್ದು, ನಿಮ್ಮ ಮಾಧ್ಯಮ ಮಿತ್ರರ ವಿಡಿಯೋಸ್ ಇದೆ. ಏನು ಮಾಡಿಲ್ಲ ಅಂದರೆ ಏನು ಅದರ ಅರ್ಥ ಏನು? ನೀವು ಯಾವ ರೀತಿ ನಡೀಬೋದು, ಯಾರು ಕೇಳಲ್ಲ, ನನ್ಗೆ ಇವ್ರು ಇದ್ದಾರೆ ಅವ್ರು ಇದ್ದಾರೆ ಅಂದ್ಕೊಂಡು ಹೇಳ್ಕೊಂಡಿದ್ರೆ ಅವ್ರ ಭ್ರಮೆ, ಹಗಲು ಕನಸು ಅಷ್ಟೇ. ಪ್ರತಿಯೊಬ್ಬರು ಪ್ರಶ್ನೆ ಮಾಡ್ತಾರೆ, ಯಾರು ಮಾಡಿದ್ರೆ ಇಲ್ಲಿ ಮಾಡಲಿ, ನಾನಂತೂ ಮಾಡ್ತೀನಿ. ನಾನಂತೂ ಪ್ರತಿಯೊಬ್ಬ ಪಬ್ಲಿಕ್ ಸರ್ವೆಂಟ್ ಆಗಿ ನಾನು ಕೆಲಸ ಮಾಡ್ತಾ ಇರೋದು, ನನ್ನ ಜವಾಬ್ದಾರಿ ಇದೆ, ನಾನು ಮಾತಾಡ್ತೀನಿ. ಅದು ಸರಿ ಇಲ್ಲ ಅಂತ ಯಾರನ್ನ ಹೇಳಿದ್ರೆ ಅದು ನಾನು ಮತ್ತೆ ಮಾತಾಡ್ಕೊಳ್ತೀನಿ ಅದ್ರ ಬಗ್ಗೆ.